ಮುಂಗಾರು ಮಳೆಗೆ ಭರ್ತಿಯಾಗಿ Savehaklu ಹಾಗೂ ಚಕ್ರ ಜಲಾಶಯಗಳು ಕೋಡಿ ಬಿದ್ದಿವೆ. Shivamogga ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿರುವ ಈ ಜಲಾಶಯಗಳು ಲಿಂಗನಮಕ್ಕಿ ಡ್ಯಾಂಗೆ ನೀರುಣಿಸುವ Savehaklu ಮತ್ತು ಚಕ್ರ ಜಲಾಶಯಗಳು ಸದ್ಯ ಪ್ರವಾಸಿಗರ ಆಕರ್ಷಣೀಯ ತಾಣ. ವ್ಯಾಪಕವಾಗಿ ಮಳೆಯಾಗ್ತಿರುವ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹಿಡಿದು ಬರ್ತಾ ಇರುವಂತಹ ನೀರು ಲಿಂಗನಮಕ್ಕಿ ಜಲಾಶಯ ಸೇರ್ತಾ ಇದೆ. ಎರಡು ವರ್ಷದ ನಂತರ ಭರ್ತಿಯಾದ ಸಾಗಿರುವ Savehaklu ಹಾಗೂ ಚಕ್ರ ಜಲಾಶಯ ಭರ್ತಿಯಾಗಿವೆ. ಪ್ರಕೃತಿಯ ಮಧ್ಯದಲ್ಲಿ ನಿರ್ಮಾಣಗೊಂಡಿರುವ Savehaklu ಮತ್ತು ಚಕ್ರ ಜಲಾಶಯಗಳು ರಾಜ್ಯದಲ್ಲಿಯೇ ಅತಿ ಸುಂದರಮಯ ತಾಣದಲ್ಲಿವೆ.
ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂತಹ ನಾವು ಹುಟ್ಟು ಬೆಳೆದು ಇಷ್ಟು ವರ್ಷ ಆದರೂ ಕೂಡ ಈ ಥರದ ಬಾಗಿನ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು.
ತೆಗೀರಿ. ಹೇಗೆ ತೆಗಿತೀರಾ? ಈ ಕವರಾಗಲ್ಲ, ಈ ಕವರಾಗಲ್ಲ, ಈ ಕವರಾಗಲ್ಲ, ಹಂಗೆ ತೆಗೀರಿ.
ಎರಡೂ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂತಹ ನಾವು ಹುಟ್ಟು ಬೆಳೆದು ಇಷ್ಟು ವರ್ಷ ಆದರೂ ಕೂಡ ಈ ಥರದ ಬಾಗಿನ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು.
ತೆಗೀರಿ. ಹೇಗೆ ತೆಗಿತೀರಾ? ಈ ಕವರಾಗಲ್ಲ, ಈ ಕವರಾಗಲ್ಲ, ಈ ಕವರಾಗಲ್ಲ, ಹಂಗೆ ತೆಗೀರಿ.
ರಾಜ್ಯದಲ್ಲಿಯೇ ಅತಿ ಸುಂದರಮಯ ತಾಣದಲ್ಲಿರುವಂತಹ Savehaklu ಹಾಗೂ ಚಕ್ರ ಜಲಾಶಯಗಳು ಈಗ ಪ್ರವಾಸಿಗರ ಆಕರ್ಷಣೀಯ ತಾಣವಾಗಿದೆ. ಮುಂಗಾರು ಮಳೆಗೆ ಭರ್ತಿಯಾಗಿ Savehaklu ಹಾಗೂ ಚಕ್ರ ಜಲಾಶಯಗಳು ಕೋಡಿ ಬಿದ್ದಿವೆ. Shivamogga ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿರುವ ಈ ಜಲಾಶಯಗಳು ಲಿಂಗನಮಕ್ಕಿ ಡ್ಯಾಂಗೆ ನೀರುಣಿಸುವ Savehaklu ಹಾಗೂ ಚಕ್ರ ಜಲಾಶಯಗಳು ಸದ್ಯ ಪ್ರವಾಸಿಗರ ಆಕರ್ಷಣೀಯ ತಾಣವಾಗಿದೆ. ವ್ಯಾಪಕವಾಗಿ ಮಳೆಯಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹಿಡಿದು ಬರ್ತಾ ಇರುವಂತಹ ನೀರು ಲಿಂಗನಮಕ್ಕಿ ಜಲಾಶಯ ಸೇರ್ತಾ ಇದೆ. ಎರಡು ವರ್ಷದ ನಂತರ ಭರ್ತಿಯಾಗಿ ಸಾಗ್ತಾ ಇರುವಂತಹ Savehaklu ಹಾಗೂ ಚಕ್ರ ಜಲಾಶಯ ಭರ್ತಿಯಾಗಿವೆ. ಪ್ರಕೃತಿಯ ಮಧ್ಯದಲ್ಲಿ ನಿರ್ಮಾಣಗೊಂಡಿರುವ Savehaklu ಮತ್ತು ಚಕ್ರ ಜಲಾಶಯಗಳು ರಾಜ್ಯದಲ್ಲಿ ಅತಿ ಸುಂದರಮಯ ತಾಣದಲ್ಲಿವೆ.
ಎರಡಕ್ಕೂ ಕೂಡ ನಮ್ಮ ತಾಲೂಕು ದಂಡ ಎರಡಕ್ಕೂ ಕೂಡ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂತಹ ನಾವು ಹುಟ್ಟು ಬೆಳೆದು ಎಷ್ಟು ವರ್ಷ ಆದರೂ ಕೂಡ ಈ ಥರದ ಬಾಗಿನ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು.
ತೆಗೀರಿ. ಹೇಗ್ ತೆಗೀತೀರಾ? ಈ ಕವರಾಗಲ್ಲ, ಈ ಕವರಾಗಲ್ಲ, ಈ ಕವರಾಗಲ್ಲ, ಹಂಗೆ ತೆಗೀರಿ.
shivamogga ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿರುವಂತಹ Savehaklu ಹಾಗೂ ಚಕ್ರ ಡ್ಯಾಂ ಈಗ ಪ್ರವಾಸಿಗರ ತಾಣವಾಗಿದೆ. ಕಳೆದ ಹಲವು ದಿನಗಳಿಂದ ಭಾರಿ ಮಳೆಯಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಜಲಾಶಯಗಳು ಕೋಡಿ ಬಿದ್ದಿವೆ. ಮುಂಗಾರು ಮಳೆಗೆ ಭರ್ತಿಯಾಗಿ ಅದೇ ರೀತಿ Savehaklu ಕೂಡ ಚಕ್ರ ಜಲಾಶಯ ಕೋಡಿ ಬಿದ್ದಿದೆ. shivamogga ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿರುವ ಈ ಜಲಾಶಯಗಳು ಲಿಂಗನಮಕ್ಕಿ ಡ್ಯಾಂಗೆ ನೀರುಣಿಸುವ Savehaklu ಹಾಗೂ ಚಕ್ರ ಜಲಾಶಯಗಳು ಸದ್ಯ ಪ್ರವಾಸಿಗರ ಆಕರ್ಷಣೀಯ ತಾಣವಾಗಿದೆ. ವ್ಯಾಪಕವಾಗಿ ಮಳೆಯಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಇಳಿದು ಬರ್ತಾ ಇರುವಂತಹ ನೀರು ಲಿಂಗನಮಕ್ಕಿ ಜಲಾಶಯವನ್ನ ಸೇರ್ತಾ ಇದೆ. ಎರಡು ವರ್ಷದ ನಂತರ ಭರ್ತಿಯಾಗ್ತಾ ಭರ್ತಿಯಾಗಿರುವಂತಹ Savehaklu ಹಾಗೂ ಚಕ್ರ ಜಲಾಶಯವನ್ನ ನೋಡ್ಲಿಕ್ಕೆ ಪ್ರತಿನಿತ್ಯವೂ ಕೂಡ ಸಾವಿರಾರು ಪ್ರೇಕ್ಷಕರು ಇಲ್ಲಿ ಬರ್ತಾ ಇದ್ದಾರೆ. ಹಾಗೆ ಪ್ರಕೃತಿಯ ಸೌಂದರ್ಯದ ಮಧ್ಯದಲ್ಲಿ ಈ Savehaklu ಹಾಗೂ ಚಕ್ರ ಡ್ಯಾಂ ಇರುವಂತಹ ಕಾರಣಕ್ಕೆ ಇದು ರಾಜ್ಯದಲ್ಲಿಯೇ ಅತಿ ಸುಂದರಮಯ ತಾಣದಲ್ಲೊಂದಾಗಿದೆ.
ಎರಡಕ್ಕೂ ಕೂಡ ನಮ್ಮ ಬ ತಾಲೂಕು ದಂಡಾಧಿಕಾರಿಗಳಾದಂತಹ ನಾವು.